ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯ ನಾಶ ಮಾಡೋದಕ್ಕೆ ಹೋಗಿ ಆರೋಪಿಗಳು ಈಗ ಸಿಕ್ಕಾಕೊಂಡಿದ್ದಾರೆ. ಅಂದ್ರೆ ಈ ಹತ್ಯೆ ಆದ ಬಳಿಕ ಅನೇಕ ಸಾಕ್ಷ್ಯಗಳನ್ನ ನಾಶ ಮಾಡೋದಕ್ಕೆ ಅಂತ ಆರೋಪಿಗಳು ಪ್ರಯತ್ನ ಮಾಡಿದ್ರು. ಗಾಡಿ ವಾಶ್ ಮಾಡಿಸಿದ್ರು, ಮೃತದೇಹವನ್ನ ಸುಮ್ನಳ್ಳಿ ಕಾಲುವೆ ಹತ್ರ ಬಿಸಾಕೋದಕ್ಕೆ ಹೋದ್ರು, ಜೊತೆಗೆ ಒಂದಷ್ಟು CCTV footage delete, ಹೀಗೆ ಸಾಕ್ಷ್ಯ ನಾಶ ಮಾಡೋದಕ್ಕಂತ ಹೋಗಿ ಈಗ ಆರೋಪಿಗಳು ಸಿಕ್ಕಾಕೊಂಡಿದ್ದಾರೆ. ಮೃತದೇಹವನ್ನ ಸಾಗಿಸುವಂತಹ ಸಂದರ್ಭದಲ್ಲಿ ವೃಷಭಾವತಿ ನದಿಗೆ ಬಟ್ಟೆಯನ್ನ ಎಸ್ದು ಹೋಗಿದ್ರಂತೆ ಆರೋಪಿಗಳು. ಬಟ್ಟೆಗಳು ರಕ್ತ ಸಿಕ್ತವಾಗಿದ್ರಿಂದ ಆ ಬಟ್ಟೆಗಳು ಸಿಗಬಾರ್ದು ಅನ್ನುವಂಥ ಕಾರಣಕ್ಕೆ ಪೊಲೀಸರ ಕೈಗೆ ಸಿಗಬಾರ್ದು, ಒಂದ್ ವೇಳೆ ಏನಾದ್ರೂ ನಾವು ಸಿಕ್ಕಾಕೊಂಡ್ರು ಈ ಸಾಕ್ಷಿಗಳು ಸಿಗಬಾರ್ದು ಅಂತ ತಾವು ಧರಿಸಿದಂತ ಬಟ್ಟೆಯನ್ನ ನದಿಗೆಸ್ದು ಈಗ ತಗ್ಲಾಕೊಂಡಿದ್ದಾರೆ. ಅವು ಕೂಡ ಸಾಕ್ಷಿಗಳಾಗ್ತಿದ್ದಾವೆ. ಮೊದಲೇ ಬಟ್ಟೆಯನ್ನ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ರು, ಆ ಬಟ್ಟೆಯನ್ನ ಹಾಕೊಂಡು ಹೋಗಿದ್ದಾರೆ. ಉಳಿದಂತ ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಅಂತ ಹೊಸ ಬಟ್ಟೆ ಹಾಕೊಂಡು ಹೋಗಿದ್ರು. ಆರೋಪಿಗಳು ಸಾಕ್ಷ್ಯ ಮಾಡೋದಕ್ಕೆ ಅಂತ ಏನೆಲ್ಲ ಪ್ರಯತ್ನ ಪಟ್ಟಿದ್ರಲ್ಲ, ಆ ಸಾಕ್ಷ್ಯಗಳು ಈಗ ಪೊಲೀಸರ ಕೈ ಸೇರಿದ್ದಾವೆ. ಈಗಾಗಲೇ 80 ಜನರ ಸಾಕ್ಷ್ಯಗಳನ್ನ ಪೊಲೀಸರು ಸಂಗ್ರಹ ಮಾಡಿದ್ದಾರೆ. ಅದರಲ್ಲಿ 25 ಜನರಿಂದ 164 ಸ್ಟೇಟ್ಮೆಂಟ್ ಅನ್ನು ಕೂಡ ಪಡೆದುಕೊಂಡಿದ್ದಾರೆ. ಸದ್ಯ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು ಅಂತ ಕೂಡ ಖಾಕಿ ಸಿದ್ಧತೆಯನ್ನ ನಡೆಸ್ತಾ ಇದೆ. ಎಲ್ಲ ಸಾಕ್ಷಿಗಳನ್ನ ಇಟ್ಕೊಂಡು ತಾಂತ್ರಿಕ ಸಾಕ್ಷಿಗಳು, ಭೌತಿಕ ಸಾಕ್ಷಿಗಳು, ನೇರ ಸಾಕ್ಷಿಗಳು ಇವೆಲ್ಲವನ್ನ ಕೂಡ ವಿಭಜೀಕರಣ ಮಾಡ್ಕೊಂಡಿದ್ದಾರೆ. ಸಿಕ್ಕಂತಹ ವಸ್ತುಗಳು, ಅಲ್ಲಿ ಏನೇನು ವಸ್ತುಗಳಿತ್ತು ಅದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ನೇರ ಸಾಕ್ಷಿಗಳಿದ್ದಾರೆ, ಜೊತೆಗೆ ಅವರಿಂದ 164 ಸ್ಟೇಟ್ಮೆಂಟ್ ಕೂಡ ತೆಗೆದುಕೊಂಡಿದ್ದಾರೆ. ಈ ಒಂದು ಕೊಲೆ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿ ಆಗಿದ್ರೋ ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ಸಾಕ್ಷ್ಯಗಳು, 200ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಈಗಾಗಲೇ ಪತ್ತೆ ಹಚ್ಚಿದ್ದಾರೆ. ಈಗ ಆರೋಪಿಗಳು ಜೂನ್ 8ನೇ ತಾರೀಕು ಕೊಲೆ ಮಾಡಿದ ಬಳಿಕ ಅವ್ರ ಬಟ್ಟೆಗಳನ್ನ ವೃಷಭಾವತಿ ನದಿಗೆಸೆದು ಹೊಸ ಬಟ್ಟೆಗಳನ್ನ ಧರಿಸ್ಕೊಂಡು ಹೋಗಿದ್ರಂತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಪೊಲೀಸರಿಗೆ ಈಗ ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಅವರು ಯಾವುದು ಅಂಗಡಿಲಿ ಹೋಗಿ, ಮಾಲಲ್ಲಿ ಹೋಗಿ ಬಟ್ಟೆಯನ್ನ ಕೂಡ ಖರೀದಿ ಮಾಡ್ಕೊಂಡು ಬಂದಿದ್ರಂತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಪೊಲೀಸರಿಗೆ ಈಗ ಒಂದಷ್ಟು ಮಾಹಿತಿ ಸಿಕ್ಕಿದೆ, ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಆ ಎಲ್ಲ ಪ್ರಬಲ ಸಾಕ್ಷ್ಯಗಳು ಈಗ ದರ್ಶನ್ ಮತ್ತೆ ಗ್ಯಾಂಗ್ ವಿರುದ್ಧ ಸಾಕಷ್ಟು ಕಂಟಕವನ್ನ ತಂದಿಡ್ತಾ ಇದ್ದಾವೆ. ಹೀಗಾಗಿ ದರ್ಶನ್ ಮತ್ತೆ ಗ್ಯಾಂಗ್ಗೆ ಮತ್ತಷ್ಟು ಆತಂಕ, ಸಂಕಷ್ಟ ಇದು ಹೆಚ್ಚಾಗ್ತಾನೆ ಇದೆ. ಒಂದಾದ್ಮೇಲೆ ಒಂದು ಸಾಕ್ಷ್ಯಗಳು ಸಿಗ್ತಾ ಇದ್ದಾವೆ. ಜೊತೆಗೆ ಮೊಬೈಲ್ ರಿಟ್ರೀವ್ ಕೂಡ ಮಾಡಿರೋದ್ರಿಂದ ಫೋಟೋಗಳು ಕೂಡ ಸಾಕ್ಷ್ಯಗಳಾಗಿ ಸಿಗ್ತಿದ್ದಾವೆ. ಮತ್ತೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಅಂತ ಬೇಕಾಗಿರುವಂತ ಎಲ್ಲ ಅಗತ್ಯ ಸಾಕ್ಷ್ಯಗಳು ಈಗ ಸಿಕ್ಕಂತಾಗ್ತಾ ಇದೆ.